ಅಂದ್ರೆ ಈಗ ವರದಿಯನ್ನು ಸಲ್ಲಿಸಿದ ಮೇಲೂ, ಯಾಕಂದ್ರೆ ಅವ್ರ ಪಾತ್ರ ಇಲ್ಲ ಅಂತ ಹೇಳಿದ್ಮೇಲೆ, ಯಾಕಂದ್ರೆ ಪಾತ್ರದ ಬಗ್ಗೆ ತನಿಖೆ ಆಗಲಿ ಪ್ರಭಾವದ್ದು ಅಂತ ಅದೇ ನ್ಯಾಯಾಲಯ ಹೇಳಿದ್ದು. ಸೊ ತಮಗೆ ವಿಶ್ವಾಸ ಇದೆ, ಯಾವ ಆಧಾರದ ಮೇಲೆ ಸಿ ಬಿ ಐಗೆ ವಹಿಸೋಕೆ ಹೋಗುತ್ತೆ ಅಂತ?
ಸರ್, ಅದನ್ನ ಹೇಳ್ತೀನಿ, ಈಗ ಲೋಕಾಯುಕ್ತದರು ಅವ್ರ ಪಾತ್ರ ಇಲ್ಲ ಅಂತ ಇಲ್ಲಿ ಏನು ಸಾಕ್ಷ್ಯ ಕೊಟ್ಟರು ನೋಡಬೇಕಲ್ಲ. ಈಗ ಅವರೇ ಈಗಾಗಲೇ ಹೇಳಿದಾಗೆ ಬರೀ Siddaramaiah ಅಧಿಕಾರ ಇದ್ರ ಮಾತ್ರ ಇಲ್ಲಿ ಕೆ ಈ ಜಮೀನು ಸಂಬಂಧಪಟ್ಟಂತೆ ಕೆಲಸಗಳು ನಡೆಯುತ್ತೆ. ಅವ್ರ ಅಧಿಕಾರ ಇಲ್ಲದಾಗ ಏನೂ ನಡೆಯಲ್ಲ ಅಂತಂದರೆ ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಅಲ್ಲಿ ಮೇಲ್ನಡೆಗೆ ಎಷ್ಟು ಸ್ಪಷ್ಟವಾಗಿ ಗೊತ್ತಾಗಿದ್ರು ಕೂಡ ಅವ್ರ ಪ್ರಭಾವ ಇಲ್ಲ ಅಂತ ಹೇಳೋಂಥದ್ದು ಮನೆಯಲ್ಲಿ ಗಮನಕ್ಕೆ ಗೊತ್ತಾಗುತ್ತೆ. ಇಲ್ಲಿ ತನಿಖಾಧಿಕಾರಿ ಲೋಪ ಎಸಗಿದ್ದಾರೆ, ಇವರು ನಿಷ್ಪಕ್ಷ ತನಿಖೆ ನಡೆಸಿಲ್ಲ, ಮತ್ತು ಪ್ರಭಾವಕ್ಕೊಳಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ಪರಿಗಣಿಸಿ ಮಾನ್ಯ ನ್ಯಾಯಾಲಯ ಸಿ ಬಿ ಐಗೆ ವಹಿಸುವಂತ ಖಂಡಿತ ಆದೇಶ ಮಾಡುತ್ತೆ.
ಅಂದ್ರೆ ಲೋಕಾಯುಕ್ತದ ಈ ತನಿಖಾ ವರದಿ ಸಿ ಬಿ I ವಹಿಸ್ಲಿಕ್ಕೆ ಒಂದು ಪೂರಕ ಆಗ್ತದ ಅಥವಾ ಮಾರಕ ಆಗ್ತದ ತಮ್ಮ ಪ್ರಕಾರ?
ಇಲ್ಲ, ನನ್ನ ಪ್ರಕಾರ ಪೂರಕ ಆಗುತ್ತೆ ಸರ್. ಸೊ ನಾ ಸರ್ ಈಗಾಗಲೇ ನಾನು ಹೇಳ್ತಿದ್ದಂಗೆ, ಸೊ ನನ್ನ ಒಂದು ಹೋರಾಟಕ್ಕೆ, ಕಾನೂನುಬದ್ಧ ಹೋರಾಟಕ್ಕೆ Siddaramaiah ಪರವಾಗಿರ್ತಕ್ಕಂಥ ಅಧಿಕಾರಿಗಳು, ಅವ್ರ ವ್ಯಕ್ತಿಗಳೇ ನಮಗೆ ಸಾಕಷ್ಟು ಸಾಕ್ಷಿಗಳನ್ನು ಕೊಡ್ತಾ ಇದ್ದಾರೆ ಅಂತ ನಾನು ಸಾಕಷ್ಟು ಸಲ ಹೇಳಿದೆ. ಸೊ ಈಗ ನಿಮ್ಮ ಪ ಮಾಧ್ಯಮದ ಮುಖಾಂತರ ತಿಳಿದ ಪ್ರಕಾರ ಲೋಕಾಯುಕ್ತರು ಕ್ಲೀನ್ ಚೀಟ್ ಏನಾದರೂ ಕೊಟ್ಟರೆ ಅದು ನಮ್ಗೆ ಪೂರಕ ಆಗುತ್ತೆ ಹೊರತು ನನಗಂತೂ ಮಾರಕ ಆಗಲ್ಲ ಸರ್.
ಅದೇ ಪೂರಕ ಆಗುತ್ತೆ ಸಿ ಬಿ I ವಹಿಸ್ಲಿಕ್ಕೆ.
ಖಂಡಿತ ನನ್ನ ಸಿ ಬಿ ಐ ವಹಿಸೋದಕ್ಕೆ. ಮತ್ತು ನಾನು ಏನು ಆರೋಪ ಮಾಡ್ತಿದ್ದೆ, ತ ಲೋಕಾಯುಕ್ತ ಅಧಿಕಾರಿಗಳು ಪ್ರಭಾವಕ್ಕೊಳಗಾಗ್ತಾ ಅಂತೇಳಿ ಅದು ನಿಜ ಅಂತೇಳಿ ಸಾಬೀತಾಗುತ್ತೆ. ಹಾಗಾಗಿ ನನಗೆ ಇದು ಪೂರಕ ಆಗುತ್ತೆ ಹೊರತು ಯಾವುದೇ ರೀತಿ ಮಾರಕ ಆಗಲ್ಲ
ಈಗ ಸಿ ಬಿ ಐಗೆ ವಹಿಸಬೇಕು, ಪಾರದರ್ಶಕ ತನಿಖೆ ಆಗಬೇಕು ಅಂತ ಏನು ಒತ್ತಾಯ ಮಾಡಿದ್ರೆ ವಿಚಾರಣೆ ಅಂತಿಮ ತೀರ್ಪು ಬರೋ ಸಾಧ್ಯತೆ ಸಹ ಇದೆ. ಈಗ ಇಪ್ಪತ್ತೇಳಕ್ಕೆ ನಿಗದಿಯಾಗಿದೆ. ಸೊ ಇದಾದ ಮೇಲೆ ಹೋರಾಟ ಹೇಗಿರುತ್ತೆ ಅಂತ?
ಸರ್. ಅದೇ ಕಾನೂನುಬದ್ಧ ಹೋರಾಟ ಇದ್ದೇ ಇದೆ ಸರ್. ಈಗ ಸಿ ಬಿ ಐಗೆ ಮಾನ್ಯ ನ್ಯಾಯಾಲಯ ಆದೇಶ ಮಾಡೋದು ಸಂಪೂರ್ಣ ವಿಶ್ವಾಸ ನನಗಿದೆ. ಅದು ಆದೇಶ ಆದ ನಂತರ ಏನು ಇದೇ ಬೆಳವಣಿಗೆ ಇದೆ, ಆ ಬೆಳವಣಿಗೆ ವ್ಯತಿರಿಕ್ತವಾಗಿ ನ್ಯಾ ಸಿ ಬಿ ಐನವರು ನಿಷ್ಪಕ್ಷಪಾತ ತನಿಖೆ ನಡೆಸಿ ಸೊ ನನ್ನ ಅರ್ಜಿಗೆ ನ್ಯಾಯ ಕೊಡಿಸೋ ವಿಶ್ವಾಸ ನನಗಿದೆ.
ಅಂದ್ರೆ ಈಗ ಕ್ಲೀನ್ ಚೀಟ್ ಕೊಟ್ಟಿರುವಂತಹ ವರದಿಯ ವಿಚಾರವಾಗಿ ಕಾನೂನು ಹೋರಾಟ ಮಾಡ್ಲಿಕ್ಕೆ ಏನಾದ್ರು ಅವಕಾಶ ಇದೆಯಾ ತಮ್ಮ ಹತ್ರ ಅಂತ?
ಖಂಡಿತ ಅಲ್ಲ ಸರ್. ತನಿಖಾಧಿಕಾರಿ ಮೇಲೆ ಕ್ರಮ ತಗೊಳ್ಳೋದಕ್ಕೆ ನಾನು ಹೋರಾಟ ಮಾಡೇ ಮಾಡ್ತೀನಿ. ಈಗ ನನ್ನ ದೂರರ್ಜಿಗೆ ಸಂಬಂಧಪಟ್ಟಂತೆ ಸೊ ನನಗೆ ನ್ಯಾಯ ಕೊಡಿಸ್ಬೇಕಾಗಿದ್ದು ತನಿಖಾಧಿಕಾರಿ ಕರ್ತವ್ಯ. ಅವರು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡು ಆರೋಪಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡಿದರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದಕ್ಕೆ ನಾನು ಹೋರಾಟವನ್ನು ನಾನು ಮಾಡೇ ಮಾಡಬೇಕಾಗುತ್ತೆ.
ಅದ್ರ ಜೊತೆಗೆ ಅಂದ್ರೆ ಈಗ ಅದು ಸಿ ಬಿ ಐದು ಒಂದು ಕಡೆ
ಹೌದು, ಸಿ ಬಿ I ಅದು ಅದು ಪ್ರತ್ಯೇಕವಾಗಿ ಒಂದು ಹೋರಾಟ ನಡೀತೆ. ಅದ್ರ ಜೊತೆಗೆ ಈ ನನ್ನ ಅರ್ಜಿಗೆ ಒಂದು ನ್ಯಾಯ ಕೊಡಿಸದೆ ಕರ್ತವ್ಯಕ್ಕೆ ವಿರುದ್ಧವಾಗಿ ನಡ್ಕೊಂಡಂಥ ತನಿಖಾಧಿಕಾರಿ ವಿರುದ್ಧ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಕೂಡ ನಾನು ಹೋರಾಟನ ಮುಂದುವರಿಸ್ತೇನೆ.
ಇಡಿ ಪ್ರತಿವಾದಿ ಮಾಡಬೇಕು ಅಂತೇಳಿ ಸಹ ತಾವೊಂದು ಅರ್ಜಿಯನ್ನು ಸಲ್ಲಿಸಿದ್ರೆ ಅದು ಎಲ್ಲಿಗೆ ಬಂದಿದೆ ಅಂತ?
ಇಲ್ಲ, ಅದೇ ಸರ್, ಇಪ್ಪತ್ತೇಳನೇ ತಾರೀಕು ಒಂದು ವಿಚಾರಣೆ ದಿನಾಂಕ ಇದೆ. ಬಹುಶಃ ಅವತ್ತು ಒಂದು ಸೂಕ್ತ ಆದೇಶ ಆಗುತ್ತೆ ಅದು.
ಎಲ್ಲೋ ಒಂದು ಕಡೆ Snehamayi Krishna ಹೋರಾಟಕ್ಕೆ ಇದೊಂದು ರೀತಿ ಹಿನ್ನಡೆ ಅಂತ ಅನ್ಸಲ್ವಾ ಅಂತ?
ಖಂಡಿತ ಅಲ್ಲ ಸರ್. ನಾನು ಈಗಾಗಲೇ ಹೇಳಿದ್ನಲ್ಲ ಸರ್, ಇದನ್ನ ಹಿನ್ನಡೆ ಅಲ್ಲ ಸರ್, ಇದು ನನಗೆ ಪೂರಕವಾದಂಥ ಇದು ವರದಿ. ಸೊ ನಾನು ಮೊದಲಿಂದನೂ ಆರೋಪ ಮಾಡ್ಕೊಂಡು ಬರ್ತಾ ಇದ್ದೀನಿ, ಲೋಕಾಯುಕ್ತರ ಪ್ರಭಾವಕ್ಕೊಳಗಾಗಿ ಸುಳ್ಳು ವರದಿ ಸಲ್ಲಿಸೋ ಒಂದು ಅಥವಾ ತಪ್ಪು ವರದಿ ಸಲ್ಲಿಸೋ ಅಂತ ನಾನು ಹೇಳಕ್ಕೆ ಬರೋದು ನಿಜ ಅಂತೇಳಿ ಸಾಬೀತಾಗಿದ್ದ ಆಗಿದ್ದಾಗ ಸೊ ನನಗೆ ಪೂರಕ ಆಗತ್ತಲ್ಲ. ಅಂದರೆ ಸಿ ಬಿ ಐಗೆ ಈ ಪ್ರಕರಣ ವಹಿಸೋದಕ್ಕೆ ಒಂದು ಬಲವಾದ ಸಾಕ್ಷಿ ಸಿಕ್ತಾಗತ್ತೆ ಹೊರತು, ಹಾಗಾಗಿ ನಾನು ಇದರಲ್ಲಿ ವಿಚಲಿತನಾಗುವಂತಹ ಅಥವಾ ದೃಢ ಧೃತಿಗೆಡುವಂಥ ವಿಶ್ವಾಸ ವಿಚಾರ ಬರೋದೇ ಅಲ್ಲ. ಸೊ ನಂಗೆ ಭಾಳ ಖುಷಿನೇ ಅದು. ಯಾಕಂದರೆ ಸಿ ಬಿ ಐ ಕೊಡಿಸೋದಕ್ಕೆ ನಮ್ಗೆ ಒಂದು ಬಲ ಅಸ್ತ್ರ ಸಿಕ್ತಂಗೆ ಆಗುತ್ತೆ.
ಕೊನೆಯದಾಗಿ ಅಂತಿಮವಾಗಿ ತಾವು ಮಾಡಿದಂಥ ಆರೋಪಗಳು ಇದಕ್ಕೆ ತಮಗೆ ಗೆಲುವು ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆಯಾ ಅಂತ?
ಖಂಡಿತವಲ್ಲ ಸರ್, ನೂರಕ್ಕೆ ನೂರು ಭಾಗ ನನಗೆ ವಿಶ್ವಾಸ ಇದೆ. ಈ ಒಂದು ಹೋರಾಟದಲ್ಲಿ ನಾನು ಜಯ ಗಳಿಸೇ ಗಳಿಸ್ತೀನಿ. ನಾನು ಏನು ಆರೋಪ ಮಾಡಿ ನಾನು ಸಾಬೀತು ಪಡಿಸೇ ಪಡಿಸ್ತೀನಿ ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಿ ಕೊಡಿಸ್ತೀನಿ ಅನ್ನೋ ವಿಶ್ವಾಸ ನನಗಿದ್ದೇ ಇದೆ.
ಇದು ದೂರುದಾರ Snehamayi Krishna ಅವರ ಸ್ಪಷ್ಟವಾದಂತಹ ಮಾತುಗಳು. ಇದು ನಿರೀಕ್ಷಿತ ಆಗಿತ್ತು. ಲೋಕಾಯುಕ್ತದವರು ಈ ರೀತಿ ಕ್ಲೀನ್ಚಿಟ್ ಕೊಡ್ತಾರೆ ಅನ್ನೋ ಕಾರಣಕ್ಕೆ ನಾನು ಸಿಬಿಐಗೆ ಪ್ರಕರಣವನ್ನು ವಹಿಸಿ ಅಂತೇಳಿ ಮನವಿಯನ್ನ ಮಾಡಿದ್ದೆ. ಈಗ ಕೊಟ್ಟಿರುವಂಥದ್ದು ಸಹ ನನಗೆ ಪೂರಕ ಆಗ್ತದೆ. ಖಂಡಿತವಾಗಿಯೂ ಸಿಬಿಐಗೆ ಪ್ರಕರಣವನ್ನು ವಹಿಸಲಾಗ್ತದೆ. ಮತ್ತೆ ನನ್ನ ಆರೋಪ ಏನಿದೆ ಅಂತಿಮವಾಗಿ ನಾನು ಸಾಬೀತು ಮಾಡಿಸ್ತೇನೆ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವಲ್ಲಿ ಯಶಸ್ವಿ ಆಗ್ತೇನೆ ಅನ್ನೋ ವಿಶ್ವಾಸ ಇದೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.